ಸ್ಯಾಡೀಸ್ಗಳು ಪ್ಯಾಕಿಂಗ್ ಚೇಂಜ್ ಆಗ್ತಾ ಇದಾವೆ ಈ ಕಡೆ ಮತ್ತು ಅಲ್ಲಿ ನೀವು ವೆರೈಟಿ ನೋಡ್ತಾ ಇದ್ದೀರ ಓನ್ಲಿ ಫಾರ್ ಒನ್ ಡಬಲ್ ನೈನಿಂದ ಆ ಥರ ಜೀನ್ಸಸ್ ಸ್ಟಾರ್ಟ್ ಆಗ್ತಾ ಇದ್ದಾವೆ ಜೀನ್ಸಸ್ ಅಲ್ಲಿ ನೀವು ನೋಡ್ತಾ ಇದೀರ ಮತ್ತೆ ವೆಸ್ಟರ್ನ್ ಟಾಪ್ ಒಂದು ಬಿಸ್ನೆಸ್ ಇದ್ದಾವೆ ಟ್ವೆಲ್ ಮಂತ್ ರನ್ನಿಂಗ್ ಏನು ನಿಮಗೆ ಐಟಮ್ ಬೇಕಾಗಿದೆ ನಮ್ಮ ಹತ್ರ ಮಿಡೀಸ್ಗಳು ಏನು ಗೊತ್ತಾ ನಿಮಗೆ ಓನ್ಲಿ ಫಾರ್ ಒನ್ ಡಬಲ್ ನೈನಿಂದ ಆ ಥರ ರೇಂಜ್ ಮಿಡೀಸಲ್ಲಿ ಯಾವ ಥರ ಆರ್ಟಿಕಲ್ಗಳು ಬೇಕಾಗಿದೆ ಎಲ್ಲ ಪ್ಯಾಟರ್ನ್ ಜೊತೆಗೆ ಸಿಗುತ್ತೆ ಬಟ್ એ મેન્યુફેક્ચરિંગ કંપની દવા અ જોઈન આગુ યાકે ચાલી એનું ગોટક દૂર બરતારે સુરત ನಮಸ್ಕಾರ ಎಲ್ಲ ಕರ್ನಾಟಕ ಅವ್ರಿಗೆ ನಾವು ನಿಮ್ಮ ಫ್ರೆಂಡ್ಸ್ ಅಜಿತ್ ಜೋನ್ ಪ್ರೈವೇಟ್ ಲಿಮಿಟೆಡ್ ಇಂದ ಇವಾಗ ಸಮರ್ ಸೀಸನ್ ಅಲ್ಲಿ ಏನ್ ಕಾನ್ಸೆಪ್ಟ್ ರನ್ನಿಂಗ್ ಇದಾವೆ ಏನ್ ಪ್ಯಾಟರ್ನ್ ಗಳು ಬಂದಿದ್ದಾವೆ ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಥ್ರೀ ಪೀಸ್ ಪಾರ್ಟಿ ಗಳು ಪ್ಯೂರ್ ಮಸ್ಲಿನ್ ಬೇಸ್ ಮೇಲೆ ಇಲ್ಲಾಂದ್ರೆ ಚಿನೋನ್ ಬೇಸ್ ಮೇಲೆ ಆತರ ಕ್ರಿಯೇಷನ್ ಹೋಗ್ತಾ ಇದಾವೆ ನೀವು ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ ಯೂನೀಕ್ ಡಿಸೈನ್ ಯೂನೀಕ್ ಕಾನ್ಸೆಪ್ಟ್ ಯುನೀಕ್ ಆರ್ಟಿಕಲ್ಗಳು ಒಂದು ಅಜಿತ್ ಜೋನ್ ಒಂದು ಟ್ರೆಂಡ್ ಇದಾವೆ ಅಜಿತ್ ಜೋನ್ ಟ್ರೆಂಡ್ ಜೊತೆಗೆ ಹೋಗ್ತಾ ಇದ್ದಾವೆ ಅಜಿತ್ ಜೋನ್ ವೆರೈಟಿ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇದಾವೆ ಅದು ಎಲ್ಲ ಐಡಿಯಾ ಆಗಕ್ಕೆ ನಿಮ್ಗೆ ಪಾರ್ಟಿ ವೇರ್ ಡಿಸೈನರ್ ತ್ರೀ ಪೀಸ್ ಅಲ್ಲಿ ಕಾನ್ಸೆಪ್ಟ್ ಬೇಕಾಗಿದೆ ಅದು ಎಲ್ಲ ಒಂದೇ ಜಾಗ ಅಲ್ಲಿ ನಿಮ್ಗೆ ಸಿಗ್ತಾ ಇದಾವೆ ಬಟ್ ಜನಾಗೆ ಇನ್ನೂ ಕನ್ಫ್ಯೂಷನ್ ಇದಾವೆ ಸರ್ ಎಲ್ಲಿ ಇದಾವೆ ಕಂಪ್ನಿ ಚಿಕ್ಕಪೇಟಲ್ಲಿ ಇದಾವೆ ನಾನು ಇವತ್ತು ಅದನ್ನ ಕ್ಲಿಯರ್ ಮಾಡ್ತೀನಿ ನಮ್ಮ ಕಂಪ್ನಿ ಇರೋದು ಎಕ್ಸಾಕ್ಟ್ ಸೂರತ್ ಅಲ್ಲಿ ಸೂರತ್ ಅಲ್ಲಿ ಸಾರೋಲಿ ರೋಡ್ ಏರಿಯಾ ಇದಾವೆ ರೈಲ್ವೆ ಸ್ಟೇಷನ್ ಇಂದ ನಾಲ್ಕ್ ಕಿಲೋಮೀಟರ್ ಇದಾವೆ ಸಾರೋಲಿ ರೋಡ್ ಭಕ್ತಿಧಾಮ್ ಮಂದಿರ್ ಅಪೋಸಿಟ್ ಅಲ್ಲಿ ಟವರ್ ಅಲ್ಲಿ ಸೆವೆಂತ್ ಫ್ಲೋರ್ ಬಿ ವಿಂಗ್ ಅಲ್ಲಿ ನಮ್ದು ಫ್ಯಾಕ್ಟ್ರಿ ಇದಾವೆ ಮತ್ತೆ ಕಲೆಕ್ಷನ್ ಗಳು ನೋಡ್ತಾ ಇದೀರ ಪಾರ್ಸಲ್ ಟು ಪಾರ್ಸಲ್ ಸಿಂಗಲ್ ಸಿಂಗಲ್ ಡಿಸೈನ್ ಅಲ್ಲಿ ಕಸ್ಟಮರ್ ಆರ್ಡರ್ ಕೊಟ್ಟ ಮೇಲೆ ಹೋಗ್ತಾ ಇದಾವೆ ಮತ್ತೆ ಡಿಸೈನಿಂಗ್ ಇವಾಗ ಬಾಂಧನಿ ಪ್ರಿಂಟ್ ಸಮರ್ ಸೀಸನ್ ಅಲ್ಲಿ ಆ ತರ ಯುನಿಕ್ ಕಾನ್ಸೆಪ್ಟ್ ಬಂದೇಜ್ ಪ್ರಿಂಟ್ ಅಲ್ಲಿ ಪ್ಯೂರ್ ಬೇಸ್ ಮೇಲೆ ಅದು ಬಟ್ಟೆ ಪ್ಯೂರ್ ಚಿನ್ನೊನ್ ಬೇಸ್ ಮೇಲೆ ದುಪಟ್ಟ ಮತ್ತೆ ಥ್ರೀ ಪೀಸ್ ಪಾರ್ಟಿ ವೇರ್ ಅಲ್ಲಿ ಆ ಥರ ಪಾಕಿಸ್ತಾನಿ ಆರ್ಟಿಕಲ್ಗಳನ್ನು ಹೋಗ್ತಾ ಇದಾವೆ ನ್ಯೂ ನ್ಯೂ ಕಾನ್ಸೆಪ್ಟ್ ನ್ಯೂ ವೆರೈಟಿ ಬಂದುಬಿಟ್ಟಿದೆ ಥ್ರೀ ಪೀಸ್ ಅಲ್ಲಿ ಪಾರ್ಟಿ ವೇರ್ ಆ ಥರ ಹ್ಯಾಂಡ್ ವರ್ಕ್ ಮತ್ತೆ ಬೂಟಿಕ್ ಟೇಸ್ಟಲ್ಲಿ ಅಲ್ಲಿ ಹೋಗ್ತಾ ಇದಾವೆ ಮತ್ತೆ ಸ್ವಲ್ಪ ಕಟ್ವಾಕಲ್ಲಿ ಡಿಸೈನ್ ನೋಡಿ ಯುನಿಕ್ ಡಿಸೈನ್ ಯುನಿಕ್ ಕಾನ್ಸೆಪ್ಟ್ ಯುನಿಕ್ ಡಿಸೈನ್ ಸೇಲ್ ಆಗ್ತಾ ಇದಾವೆ ಮತ್ತೆ ಕಾನ್ಸೆಪ್ಟ್ ಗಳು ನೀವು ನೋಡ್ತಾ ಇದೀರ ಯುನಿಕ್ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ವೆಸ್ಟರ್ನ್ ಟಾಪ್ಸ್ ಮತ್ತೆ ಜೀನ್ಸಸ್ ಅಲ್ಲಿ ಏನ್ ಕಲೆಕ್ಷನ್ ಇದಾವೆ ಸ್ಯಾಡೀಸ್ ಗಳು ಪ್ಯಾಕಿಂಗ್ ಚೇಂಜ್ ಆಗ್ತಾ ಇದಾವೆ ಈ ಕಡೆ ಮತ್ತೆ ಜಿನ್ಸಸ್ ಅಲ್ಲಿ ನೀವು ವೆರೈಟಿ ನೋಡ್ತಾ ಇದೀರ ಓನ್ಲಿ ಫೋರ್ ಒನ್ ಡಬಲ್ ನೈನ್ ಇಂದ ಆತರ ಜೀನ್ಸಸ್ ಸ್ಟಾರ್ಟ್ ಆಗ್ತಾ ಇದಾವೆ ಜೀನ್ಸಸ್ ಕಾನ್ಸೆಪ್ಟ್ ಅಲ್ಲಿ ನೀವು ನೋಡ್ತಾ ಇದೀರ ಮತ್ತೆ ವೆಸ್ಟರ್ನ್ ಟಾಪ್ ಒಂದು ಬಿಸ್ನೆಸ್ ಇದಾವೆ ಟ್ವೆಲ್ ಮಂತ್ ರನ್ನಿಂಗ್ ಏನ್ ನಿಮ್ಗೆ ಐಟಮ್ ಬೇಕಾಗಿದೆ ನಮ್ಮ ಹತ್ರ ಮಿಡೀಸ್ಗಳು ಏನ್ ಗೊತ್ತಾ ನಿಮ್ಗೆ ಓನ್ಲಿ ಫಾರ್ ಒನ್ ಡಬಲ್ ನೈನ್ ಇಂದ ಆತರ ರೇಂಜ್ ಮಿಡೀಸ್ ಅಲ್ಲಿ ಸ್ಟಾರ್ಟಿಂಗ್ ಆಗುತ್ತೆ ಡಿಸೈನ್ಸ್ ನೋಡ್ತಾ ಇದ್ದೀರಾ ಪ್ರಿಂಟ್ಸ್ ಗಳು ನೋಡ್ತಾ ಇದೀರಾ ಅದು ಎಲ್ಲ ಕಾನ್ಸೆಪ್ಟ್ಗಳು ಸ್ಟಾರ್ಟಿಂಗ್ ಏನಿದಾವೆ ಓನ್ಲಿ ಫಾರ್ ಒನ್ ಡಬಲ್ ನೈನ್ ನೀವು ಟಿ ಶರ್ಟ್ಗಳು ಪರ್ಚೇಸ್ ಮಾಡೋಕ್ಕೆ ಬರ್ತಾ ಇದೀರ ಫಿಫ್ಟಿ ಫೈವ್ ರುಪೀಸಲ್ಲಿ ಆ ಥರ ಇಂಪೋರ್ಟೆಡ್ ಪ್ಯಾಟರ್ನ್ ಮೇಲೆ ಟೀ ಶರ್ಟ್ಸ್ಗಳು ಸ್ಟಾರ್ಟ್ ಆಗುತ್ತೆ ನಿಮಗೆ ವೆಸ್ಟರ್ನ್ ಟಾಪಲ್ಲಿ ಅಲ್ಲಿ ಇನ್ನೂ ವೆರೈಟಿ ಇದ್ದಾವೆ ನಾನು ಬರೀ ಅದು ಸ್ಯಾಂಪಲಿಂಗ್ ತೋರಿಸಿದ್ದೀನಿ ಅದು ಲಾಂಗ್ ಟಿ ಶರ್ಟಲ್ಲಿ ನೀವು ಬರ್ತೀರಾ ಲಾಂಗ್ ಟಿ ಶರ್ಟಲ್ಲಿ ಓನ್ಲಿ ಫಾರ್ ಒನ್ ಡಬಲ್ ನೈನ್ ಒನ್ ಡಬಲ್ ನೈನಲ್ಲಿ ಆ ಥರ ಕಲೆಕ್ಷನ್ ಕ್ರಿಯೇಷನ್ ಫಿಫ್ಟಿ ಫೈವ್ ರುಪೀಸಿಂದ ಸ್ಟಡಿಂಗ್ ಆಗಿಬಿಟ್ಟು ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ ಒನ್ ಡಬಲ್ ನೈನಲ್ಲಿ ಆ ಥರ ಮ್ಯಾನ್ಸ್ ಯಾರಿಗೆ ಕಲೆಕ್ಷನ್ ಬೇಕಾಗಿದೆ ಗರ್ಲ್ಸ್ ವೇರ್ ಬಾಯ್ಸ್ ವೇರ್ ಯಾವ ಥರ ಆರ್ಟಿಕಲ್ಗಳು ಬೇಕಾಗಿದೆ ಎಲ್ಲ ಪ್ಯಾಟರ್ನ್ ಜೊತೆಗೆ ಸಿಗುತ್ತೆ ಬಟ್ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಎಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇದಾವೆ ಅಲ್ಲಿ ಜಾಯ್ನ್ ಆಗಬೇಕು ಯಾಕೆ ಚೆನ್ನಾಗಿ ಇನ್ನೂ ಗೊತ್ತಿಲ್ಲ ಕರ್ನಾಟಕದಿಂದ ದೂರದಿಂದ ಬರ್ತಾರೆ ಸೂರತ್ಗೆ ಆಟೋ ವರ್ಸ್ ತುಂಬ ಇರ್ತಾರೆ ದಲಾಲ್ ಏಜೆಂಟ್ಗಳು ಇರ್ತಾರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನೀವು ಸೂರತ್ಗೆ ಬರ್ತಾ ಇದ್ದೀರಾ ನಮ್ಮ ಕಂಪ್ನಿದು ನಂಬರ್ ಸಿಗುತ್ತೆ ನಿಮಗೆ ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ನೀವು ಅಲ್ಲಿ ಬರ್ಬೋದು ಯಾರು ಕರ್ನಾಟಕದಿಂದ ಇಲ್ಲಾಂದರೆ ಬೇರೆ ಊರಿಂದ ಬರ್ತಾ ಇದ್ದಾರೆ ಅವ್ರಿಗೆ ಪಿಕಪ್ ಆ್ಯಂಡ್ ಡ್ರಾಪ್ ಸರ್ವಿಸ್ ಕೂಡ ಅವೈಲೇಬಲ್ ಇದ್ದಾವೆ ಅವ್ರದ್ದು ಏನೇನು ಫೆಸಿಲಿಟಿ ಇದಾವೆ ಹೋಟೆಲ್ಸ್ ಕೂಡ ಮಾಡಿ ಕೊಡ್ತೀನಿ ಎಲ್ಲ ಕಾನ್ಸೆಪ್ಟ್ ಅಲ್ಲಿ ಅವೈಲೇಬಲ್ ಇದಾವೆ ಬಟ್ ವೆಸ್ಟರ್ನ್ ಟಾಪ್ಸ್ ಅಲ್ಲಿ ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಲಖನವಿ ಚಿಕನ್ ಕಾರಿಯಲ್ಲಿ ವರ್ಕ್ ಅಲ್ಲಿ ಕಾನ್ಸೆಪ್ಟ್ ಅದು ನೋಡಿ ಓನ್ಲಿ ಫಾರ್ ಪ್ರಿಂಟೆಡ್ ಆರ್ಟಿಕಲ್ಗಳು ಈ ಸಮರ್ ಅಲ್ಲಿ ಏನು ಹೋಗುತ್ತೆ ಅಂದ್ರೆ ವೆಸ್ಟರ್ನ್ ಟಾಪ್ ಅಲ್ಲಿ ಹೆವಿ ಡಿಮಾಂಡ್ ಇಂದ ಹೋಗ್ತಾ ಇದೆ ಥ್ರೀ ಪೀಸ್ ಕಾನ್ಸೆಪ್ಟ್ ಹೋಗ್ತಾ ಇದೆ ಕಾಟನ್ ಅಲ್ಲಿ ವೆರೈಟಿ ಹೋಗ್ತಾ ಇದೆ ಮಲ್ಟಿಪಲ್ ಕಾನ್ಸೆಪ್ಟ್ ಸಿಂಗಲ್ ಸಿಂಗಲ್ ಡಿಸೈನ್ ಅಲ್ಲಿ ನೀವು ನೋಡ್ತಾ ಇದೀರ ಟಿ ಶರ್ಟ್ ಟಾಪ್ಸ್ ಎಲ್ಲ ಜೀನ್ಸ್ ಟಾಪ್ ಮೇಲೆ ಆತರ ಓನ್ಲಿ ಫಾರ್ ಏನು ರೇಂಜ್ ಗೊತ್ತಾ ಒನ್ ಫಿಫ್ಟಿ ಫೈವ್ ರುಪೀಸಿಂದ ಇಂದ ಆ ಥರ ಕಾನ್ಸೆಪ್ಟ್ ಅಲ್ಲಿ ಹೋಗ್ತಾ ಇದಾವೆ ನಿಮಗೆ ಐಡಿಯಾ ಆಗೋಕೆ ನಿಮಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಗೊತ್ತಾಗಬೇಕು ಎಲ್ಲಿ ಮ್ಯಾನುಫ್ಯಾಕ್ಚರ್ ಇದಾವೆ ಏನೇನು ವೆರೈಟಿ ಇದಾವೆ ಏನೇನು ಕಾನ್ಸೆಪ್ಟ್ ಇದಾವೆ ಎಲ್ಲಿ ವೆರೈಟಿ ಕೂಡ ಸಿಗ್ತಾ ಇದೆ ಅದು ಎಲ್ಲ ಥಿಂಕ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಕೊಂಡು ನೀವು ಹೋಗ್ಬೇಕಾಗಿದೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಸ್ಕ್ರೀನ್ ಅಲ್ಲಿ ನಂಬರ್ ನಡೀತಾ ಇದೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ವಿಡಿಯೋ ಇಷ್ಟ ಆಗಿದೆ ಅಂದ್ರೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ನೆಕ್ಸ್ಟ್ ವಿಡಿಯೋಲಿ ಅಲ್ಲಿ ಬರೋಣ ನಮಸ್ಕಾರ ನಾನು ನಮ್ಗೆಲ್ಲ ಕರ್ನಾಟಕ ಅವರಿಗೆ ಜೆ ಕನ್ನಡ